ಇದು ಗುರ್ತೇ ಸಿಕ್ಕುದಿಲ್ಲ ಈ ಜಾಗ. ಇದೊಂದು ಜಾಗ ಇತ್ತಂದಳಿ ಒಂದು ಕುರುವನೇ ಇಲ್ಲ ನೋಡಿ, ಎಲ್ಲ ಮುಚ್ಕೊಂಡೋಯ್ತು. ಬಾಡಿ ಎಲ್ಲದು ಸಿಗ್ತಾ ಅವ್ರದ್ದೊಂದು ಬಿಟ್ಟು
ಇಲ್ಲ, ಮತ್ತೆ ಮೂರು ಜನದೇನೋ ಸಿಕ್ಕಿಲ್ಲ.
ಮೂರು ಜನ ಸಿಕ್ಕಿಲ್ಲ.
ಅರ್ಜುನನ್ ಸಿಕ್ಕಿಲ್ಲ, ಮತ್ತೆ ಇಲ್ಲೇ ಲೋಕಲ್ ಒಂದೆರಡು ಜನದ. ಅದು ಗ್ಯಾಸ್ ಗಾಡಿ ಇತ್ತಲ್ಲ, ಅದು ಬ್ಲಾಸ್ಟ್ ಆಗಿರ್ಬೇಕು ಮೋಸ್ಟ್ಲಿ.
ಲೋಕಲಿ ಹೌದಾ?
ಅದು ನೀರೆಲ್ಲ ಹಾರ್ಕೊಂಡು ಪಾಪ ಅವ್ರ ಮನೆಗೆ ಹೋಗ್ಬಿಟ್ಟಿದೆ. ಆ ಮಣ್ಣಿತ್ತು, ಇಲ್ಲೆಲ್ಲ ಮಣ್ಣಿತ್ತು ಫುಲ್ಲು.
ಹಾಂ ಹಾಂ. ಗಾಣಿ ಪ್ರೊಪೈಲರ್ ಹೆಂಗಿತ್ತು ಗಾಣಿ? ಯಪ್ಪ, ಒಂದೊಂದು ಪ್ರೊಪೈಲರ್ ನನ್ನ ಹೈಟ್ ಇತ್ತು ಮರೆಲ್ಲ. ನಮಸ್ಕಾರ ಕರ್ನಾಟಕ, ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವ್ಲಾಗ್ ನಾನು ಶಿರೂರು ಟೋಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೆ. ಸೊ ಯಾವ ಕಡೆ ಹೊರಟೆ ಎಲ್ಲಿಗೆ ಅಂದರೆ ಸೀದಾ ಕಾರವಾರ ಹೊರಟಿದೆ ಈಗ. ಸೊ ಕಾರವಾರದಲ್ಲಿ ಯಾವ ಪ್ಲೇಸ್ ಅಂದರೆ, ಲಾಸ್ಟ್ ಟೈಮ್ ನಾನು ಕಾರವಾರ ವಾರ್ ಮ್ಯೂಸಿಯಮ್ನ ಎಕ್ಸ್ಪ್ಲೋರ್ ಮಾಡಿದೆ, ವ್ಲಾಗ್ ಮಾಡಿದೆ. ಅದೇ ಥರ ಅದ್ರ ಪಕ್ಕನೇ ಇನ್ನೊಂದು ವಿಮಾನ, ಯುದ್ಧ ವಿಮಾನ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು ಲಾಸ್ಟ್ ಟೈಮು. ಸೊ ಈಗ ಅದು ರೀಸೆಂಟ್ಲಿ ಇನಾಗ್ರೇಷನ್ ಆಗಿದೆ. ಸೊ ಅದನ್ನು ಎಕ್ಸ್ಪ್ಲೋರ್ ಮಾಡೋ, ಲಾಗ್ ಮಾಡೋ ಅಂತ ಹೊರಟಿದೆ ಕಾರವಾರಕ್ಕೆ. ಹಬ್ಬ ಈಗ ಗಂಟೆ ಆಲ್ರೆಡಿ 9:15 ಆಯ್ತು. Let's go. So ಇದೀಗ ನಾನ್ ಸ್ಟಾಪ್ ಕಾರವಾರ. ಸೊ ಹೋತ ನಮಗೆ ಆನ್ the way ಮೊನ್ನೆ ಗುಡ್ಡ ಕುಸಿತ ಐತಲ್ಲ ಶಿರೂರು, ಸೊ ಅದು ಸಿಕ್ಕತ್ತೆ ನಮಗೆ ಕಾಂಬಕ್ಕೆ. ಸೊ ಅಲ್ಲಿ ಸಿಚುವೇಶನ್ ಹೆಂಗಿತ್ತು ಕಾಂಬ ಗಾಯ್ಸ್, ಜರ್ನಿನ ಕಂಟಿನ್ಯೂ ಮಾಡುವ ಒಂದು ಪ್ರಾಬ್ಲಮ್ ಐತಿ ಅಂತಂದರೆ, ಇದು ಗೋಪುರ ಬ್ಯಾಟ್ರಿ ಒಂದು ಹೊಗೆ ಐಕಂತ ಮಾರ. ನಿನ್ನೆ ಗಾಡಿದು ಸರ್ವಿಸ್ ಲಾಗ್ ಮಾಡೋತ್ತಿಗೆ ಪಟ್ಟ ಆಫ್ ಆಗಿಬಿಡ್ತು ಗೋಪುರ, ಎಂತಂದೇಳಿ ಗೊತ್ತಾಗಲಿಲ್ಲಪ್ಪ. ನಾನೇನು ಗೋಪುರದೇನೋ ಇಶ್ಯೂ ಅಂತ ಎಣಿಸ್ಕೊಂಡೆ, ಬಟ್ ಮೊನ್ನೆ ಬಂದು ಕಂಡ್ರೆ ಮೇಲೆ ಗೊತ್ತಾಯ್ತು ಅದು ಗೋಪುರ ಒಟ್ಟಿಗೆ ಬಂತಲ್ಲ ಬ್ಯಾಟ್ರಿ, ಆ ಬ್ಯಾಟ್ರಿ ವರ್ಕ್ ಆಗ್ತಿಲ್ಲ. ಚಾರ್ಜ್ ಇತ್ತು 100%, ಬಟ್ ಗೋಪುರಕ್ಕೆ ಹಾಕಿ ಆನ್ ಮಾಡ್ರೆ ಆನ್ ಆಗ್ತಿಲ್ಲ, ಬಟ್ ಆಫ್ ಆಗಿಬಿಡುತ್ತೆ. ಇನ್ನೊಂದು ಬ್ಯಾಟ್ರಿ ಹಾಕ್ರೆ ಮಾತ್ರ ವರ್ಕ್ ಆಗ್ತಾ. ಸೊ ಒಂದೇ ಬ್ಯಾಟ್ರಿ ಈಗ ಲಾಗ್ ಮಾಡೋಕೆ ಈಗ ಇವತ್ತಿನ ಫುಲ್ ಡೇ ಹ್ಯಾಂಗೆ ಮಾಡೋದು ಗೊತ್ತಾತಿಲ್ಲ. ಸ್ವಲ್ಪ ಮೊಬೈಲಾಗೆ ಸ್ವಲ್ಪ ಗೋಪುರದ ಲಾಕ್ ಮಾಡ್ಕ. ಈಗ ಚಾರ್ಜ್ ಐಕಂಬಂದ್ರೆ ಇದು ಚಾರ್ಜಿಂಗ್ ಪಾಯಿಂಟು ಇಲ್ಲ ಈ ಗಾಡಿಗೆ. ಟೈಪ್ ಸಿ ಕೊಟ್ಟಿರೋಷ್ಟು, USB ಎಲ್ಲ ಇದೆ. ಸೊ ನಮಗೆ USB to type C ಬೇಕು. ಇದು type C to type C ಇವತ್ತು ಸಿಕ್ಕತ್ತೋ ಇಲ್ಲೇ ಗೊತ್ತಿಲ್ಲ. ಇವತ್ತು ಬೇರೆ ಸಂಡೇ ಕಾಂಬ. ಆದಷ್ಟು ಟ್ರೈ ಮಾಡ್ತೆ ಒಂದು ಬ್ಯಾಟ್ರಿಗೆ ಮ್ಯಾನೇಜ್ ಮಾಡೋಕ್ಕೆ. ಗಾಡಿ ವೆಯ್ಟ್ ಇರೋದ್ರಿಂದ ಒಂದು ಅಡ್ವಾಂಟೇಜ್ ಅಂತಂದರೆ ಹೈವೇಲಿ ಸ್ಟೆಬಿಲಿಟಿ ಒಳ್ಳೆ ಇರುತ್ತೆ ಆ್ಯಕ್ಚುಲಿ. ನೀವು ಎಷ್ಟೇ 100 120 ಎಷ್ಟೇ ಬನ್ನಿ, ನಮ್ಮ ನಾರ್ಮಲ್ ಗಾಡಿ ಅಂತ ಹತ್ತ ಗಾಡಿ ಹಿಂಗೆ ತಕ ತಕ ಅಂತ ಹತ್ತ. ಬಟ್ ಇದು ಸ್ವಲ್ಪನೂ ಆಚೀಚಿ ತೇಲುವುದು ಗೀಲುವುದು ಎಂಥದ್ದು ಇಲ್ಲ, ಸ್ಟೇಬಲೇ ಇರುತ್ತೆ ಹೈವೇಲಿ ಮಾತ್ರ.
ಈ ಬಸ್ ಕಾಣಿ ಅವ್ರ ಸ್ವಂತ ಗಾಡಿಗೂ ಇಷ್ಟು ಡೆಕೋರೇಷನ್ ಮಾಡೋದಿಲ್ಲೇನೋ, ಅಷ್ಟು ಇದು ಮಾಡಿರು. ಓ ಎಂತ ಇದು ಖಾಲಿ ಗಾಡಿ ಇತ್ತಿಲ್ಲ, ಗೊತ್ತಿಲ್ಲ ಗೊತ್ತಿಲ್ಲ. ಅದು ಯಾವ ಥರ ಮಾಡಿರ್ಕಣಿ ಗಾಡಿ, ಎಷ್ಟು ಸ್ಟಿಕ್ಕರ್ ಕಟಿಂಗ್ ಮಾಡಿರೋ ಅವ್ರ ಸ್ವಂತ ಗಾಡಿ ಥರ. ಅವ್ರು ಜಸ್ಟ್ ಪ್ರೊಫೆಷ್ನಲ್ ಆಗಿ ಟ್ರೀಟ್ ಮಾಡ್ರೆ ಗಾಡಿ ಗೌರ್ಮೆಂಟ್ ಗಾಡಿ ಬೇಕಾಬಿಟ್ಟು ಕಣ್ಕಂತ್ರೆ ಕೆಲವರೆಲ್ಲ, ತೊಳಕು ಹೋತಿಲ್ಲ. ಇವರೆಲ್ಲ ಕಾಣಿ ಪ್ಯಾಷನ್, ಅದೇ ಡ್ರೈವಿಂಗ್ ಪ್ಯಾಷನ್ ಇದ್ದವರು. ಸೊ ಆ ಗಾಡಿನೇ ತಮ್ಮ ಸ್ವಂತ ಗಾಡಿ ಅಂತ ಎಣ್ಸ್ಕೊಂಡ ಅದಕ್ಕೆ ಸ್ಟಿಕ್ಕರ್ ಕಟ್ಟಿಂಗ್ ಆಗಲಿ ಆಕ್ಸರೀಸು ಅದು ಇದೆಲ್ಲ ಹೈಕಂಡ ಹೆಂಗಿರ್ತಾರೆ ಕಾಣಿ, ಸಖತ್ ಖುಷಿ ಆತ್ತ. ನಾನು ಇಷ್ಟೊಳ ಹೋದ ಹೈಯೆಸ್ಟ್ ಸ್ಪೀಡ 110 ಟಚ್ ಮಾಡಿದೆ, ತೋರಿಸ್ತೆ ಕಾಣಿ. ಮಾತ್ರ ಬೆಂಕಿ ವೈಬ್ರೇಷನ್ ಗುರು. ಆಫ್ಟರ್ 95 ಫುಲ್ ವೈಬ್ರೇಷನ್, ಮಿರರೆಲ್ಲ ಅಂತ ತೋರೋದಿಲ್ಲ ಜಾಸ್ತಿ, ಸಿಕ್ಕಾಪಟ್ಟೆ ವೈಬ್ರೇಷನ್ ಇದೆ. 114 ಇನ್ನೂ ಹೋಗ್ತಪ್ಪ, ನಾನು ಜಾಸ್ತಿ ಓಡಿಸೋದಿಲ್ಲ ಅಷ್ಟೇ. ಕಾರ್ನರಿಂಗ್ ಸಖತ್ ಗುರು, ಎಷ್ಟು ಕಾನ್ಫಿಡೆನ್ಸ್ ಮತ್ತಂದ್ರೆ ಸಖತ್. ನಾನು ಆ ಸ್ಕೂಟ್ರಲ್ಲೆಲ್ಲ ಕಾರ್ನರಿಂಗ್ ಮಾಡ್ತಲ್ಲ ಸುಮಾರಿಕೆ, ಅದರ ಹೆದರಿಕೆ ಅತ್ತ, ಬಟ್ ಸಖತ್ ಕಾನ್ಫಿಡೆನ್ಸ್ ಬರ್ತಿದ್ರಲ್ಲ ಕಾರ್ನರಿಂಗ್ ಮಾಡೋಕೆ. ಆ ಸ್ಕೂಟ್ರಲ್ಲೆಲ್ಲ ಮೊದಲು ಮಾಡ್ತಿದ್ದೆಲ್ಲ ಟರ್ನೆಲ್ಲ ಸ್ವಲ್ಪ ಹೆದರಿಕೆ ತಿತ್ತ, ಇದ್ರಲ್ಲಿ ಒಳ್ಳೆ ಕಾನ್ಫಿಡೆನ್ಸ್ ಬರುತ್ತೆ. ಸೊ ಗುಡ್ಡ ಕುಸಿತಂದೇಳಿ ರೋಡ್ ಡೈವರ್ಷನ್ ಮಾಡಿ ಕೊಟ್ಟಿರಿಲ್ಲ, ಇಲ್ಲೇ ಹೊನ್ನಾವರಕ್ಕಿಂತ ಸ್ವಲ್ಪ ಹಿಂದೆ ಸ್ವಲ್ಪ ಜಾಗೃತಿ ಮಾಡ್ಕೊಂಡ್ರ ಅಂದಳಿ. ಸುಮಾರು ಟೈಮಿಂದ ಕೊಡಲಿಲ್ಲ, ಎಲ್ಲ ರೋಡ್ ಕ್ಲೋಸ್ ಮಾಡಿರಂತ ಹೇಳೋಗತ್ತಿಲ್ಲ. ಹೇಗಳಿ ಕುಸಿದ್ರು ಕುಸಿತಿದ ಯಪ್ಪ. ಬಟ್ ಅಲ್ಲಿ ಶಿರೂರಾಗ ಎಂತ ಅಂದರೆ ಅಟ್ಲೀಸ್ಟ್ ಇಲ್ಲಿ ಸ್ಟೆಪ್ ಕಂಡವರು ಮಾಡಿರ, ಅಲ್ಲಿ ಎಂಥದ್ದು ಮಾಡಲಿಲ್ಲ. ಸೊ ಗುಡ್ಡದಿಂದ ಮಣ್ಣು ತೆಗ್ದ್ರಲ್ಲ, ತೆಗ್ದು ಹಾಗೆ ಬಿಟ್ಟಿರು, ಪ್ಲೈನ್ ಸ್ಲೋಪ್ ಮಾಡಿ ಬಿಟ್ಟಿರು. ಫೈನಲಿ ಹೊನ್ನಾವರದ ಬ್ರಿಡ್ಜ್ ಮೇಲೆ ಫಸ್ಟ್ ನಮ್ದು ಹಿಮಾಲಯನ್ 450. ವಾವ್, ಸ್ಯಾಡ್ಲಿಂಗ್ ಮಾಡಿ ಕಾಂಬ, ನೀರು ಕಲರ ಚೇಂಜ್ ಆಯ್ತು ಹೊಳಿದ.
ಆ್ಯಂಡ್ ಇದೊಂದು ಜಾಗ ಯಾವತ್ತೂ ನೆನಪಿರುತ್ತೆ ಅಂತಕಂದರೆ, ಈ ಜಾಗದಲ್ಲಿ ನಾನು ಸ್ಕೂಟ್ರಲ್ಲಿ ಮೊದಲು ಬರ್ತಿದ್ನಲ್ಲ ಈಚೆಗೆ ಬದಿ ಟ್ರಾವೆಲ್ ಮಾಡೋತ್ತಿಗೆ, ನಾನು ಗಾಡಿನ ಇಲ್ಲೇ ನಿಲ್ಲಿಸ್ತಿದ್ದೆ ಸ್ಕೂಟ್ರ್. ಸೊ ಮನೆಯಿಂದ ಸ್ಟಾರ್ಟ್ ಮಾಡ್ರೆ ನಾನು ಇಲ್ಲಿ ನಿಲ್ಲಿಸ್ತಿದ್ದೆ. ಇದೇ ಜಾಗದಲ್ಲಿ ನಿಲ್ಲಿಸಿ ಸ್ವಲ್ಪ 10 ನಿಮಿಷ 15 ನಿಮಿಷ ರೆಸ್ಟ್ ಮಾಡ್ತಿದ್ದೆ. ಸೊ ಇವಾಗ ಎಲ್ಲೋ ನಿಲ್ಸ್ಕೊಂಡಿಕ್ಕಿಲ್ಲ, ಸೀದಾ ನಾನ್ ಸ್ಟಾಪ್ ಓಡಿಸೋದು ಈಗ. ಗಾಯ್ಸ್ ಇದೇ ಕಾಣಿ ನನ್ಗನ್ಸುತ್ತೆ ಮೋಸ್ಟ್ಲಿ ಇದೇ ಗಂಗಾವಳಿ ರಿವರ್ ಅನ್ಸುತ್ತೆ. ಯಾವ ನದಿ ಕಾಂಬ ಇದು? ಆ ಗಂಗಾವಳಿ ನದಿ ನೋಡಿ, ಇದೇ ನದಿ ಬಳಕೋದಲ್ಲಿ ತೋರುತ್ತಾ ಕಾಣ್ತಾ ಇದ್ರೆ ಒಂಥರ ಕಣ್ಣಾಗ ನೀರೇ ಬಂದು ಬಿಡುತ್ತೆ ಮಾರೆ. ಕಲ್ಕಣಿ ಆ ಬದಿ ಎಲ್ಲ ಕೊಚ್ಕೊಂಡು ಹೋದ್ದು. ಓ ಮೈ ಗಾಡ್, ಇದೇ ಹೊಳೆಗಲ್ಲ ಮಾರ, ಗಾಡಿ ಲಾರಿ ಅಷ್ಟು ಜನ ಒಂದು ಕುಟುಂಬನೇ ಕೊಚ್ಕೊಂಡು ಹೋಯ್ತಲ್ಲ ಮಾರ. ಅಶ್ಯೆ, ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ಗಾಯ್ಸ್. ಸೊ ನಾವು ಅದೇ ರೂಟ್ ಹೋಗ್ತಾ. ಸೊ ಮೊನ್ನೆ ಅಂತಂದರೆ ಗೂಗಲ್ ಮ್ಯಾಪ್ ಆಗದಗಳಿಗೆ ರೋಡ್ ಕ್ಲೋಸ್ ಆದಗಳಿಗೆ ಇದ್ರಾಗೆ ಕೊಟ್ಟಿರೋರು ಆಲ್ಟರ್ನೇಟ್ ರೂಟು, ಬಟ್ ಇವಾಗ ಬಿಡ್ತಿದ್ರು ಅನ್ಸುತ್ತೆ. ಶೆಟ್ ಗಾಯ್ಸ್, ಕಾಣ್ತಾ ಇದ್ರೆ ಬೇಜಾರತ್ತು ಮಾರ. ಹೊಲ ಕಾಣಿ ಗುಡ್ಡ ಕುಸುದ್ದು. ಶೇ. ಸೊ ಎಲ್ಲಿ ಗುಡ್ಡ ಇತ್ತು ಕಾಣಿ, ಆ ಗುಡ್ಡ ಆಚೆಗಿತ್ತಲ್ಲ ಅಲ್ಲೇ ಕುಸ್ತು ಹಾಗೆ ಹೊಳಿಗೋಯ್ತದ. ಶೇ ಬ್ರೋ, ಇಲ್ಲೆಲ್ಲ ಕಾಣಿ ಅಂಗಡಿ ಎಲ್ಲ ಇದ್ದಿತ್ತು, ಇದೆಲ್ಲ ಹಂಗೆ ಇತ್ತು ಮೋಸ್ಟ್ಲಿ. ಅದು ಒಂದು ಅಂಗಡಿಗೆ ಮಾತ್ರ ಕೊಚ್ಕೊಂಡು ಹೋದದ್ದು, ಅಂಗಡಿ ಮತ್ತು ಮನೆ ಒಟ್ಟಿಗೆ ಇದ್ದಿತ್ತ. ಅಯ್ಯೋ ಶೆಟ್, ಯಾವ ಪರಿಸ್ಥಿತಿ ಆಯ್ತು ಗೈಸ್. ಇದು ಗುರ್ತ ಸಿಕ್ಕುದಿಲ್ಲ ಈ ಜಾಗ. ಇದೊಂದು ಜಾಗ ಇತ್ತಂದಳಿ ಒಂದು ಕುರುವನೇ ಇಲ್ಲ ನೋಡಿ, ಎಲ್ಲ ಕೊಚ್ಕೊಂಡೋಯ್ತು. ಗಾಡಿ ನಿಲ್ಸು ಇಲ್ಲ, ಸಿಕ್ಕಾಪಟ್ಟೆ ಬೇಜಾರಾತ್ ಮಾತ್ರ ಕಾಣ್ತಾ ಇದ್ರೆ. ನೋಡಿ ಗಾಯ್ಸ್, ಇಲ್ಲೇ ಇತ್ತು ಅನ್ಸತ್ತೆ ಮೋಸ್ಟ್ಲಿ ಅವ್ರದ್ದು ಮನೆ ಎಲ್ಲ ಅಂಗಡಿ ಎಲ್ಲ ಕೊಚ್ಚಿ ಹೋಯ್ತು. ಅಲ್ಲಿ ನೀರೀಗ ಕಡಿಮೆ ಇತ್ತು, ಆರು ಲಾರಿ ಎಲ್ಲ ಇತ್ತು, ಲಾರಿ ಇನ್ನೂ ಸಿಕ್ಕಲ್ಲಲ್ಲ. ಎಷ್ಟೊಂದು ಲಾರಿ ಮಾರ, ಆರು ಯಾವ ಪರಿಸ್ಥಿತಿ ಆಗಿರ್ಬೋದು ಆ ಲಾರಿ, ಎಷ್ಟು ಅಡಿ ಹೋಗಿರ್ಬೋದು ಹಂಗಾರೆ ಊಟ ಮಾಡೋಕ್ಕಿಲ್ಲ. Death is unexpected mostly. ಇದೆಲ್ಲ ಮುಗ್ಸ್ರ ಅಂದಳಿ I think mostly ಕಾರ್ಯಾಚರಣೆ ಎಲ್ಲ ಸ್ಟಾಪ್ ಮಾಡ್ರ ಅಂದಳಿ. ಆ ಲಾರಿ ಬಳ್ಕೊಂಡಂತೂ ಹೋಗಕ್ಕೆ ಸಾಧ್ಯ ಇಲ್ಲ, ಎಲ್ಲೋ ಕಂತಿ ಹೋಯ್ತಿದು. ಯಾವ ನಮೂನಿ ಫೋರ್ಸಾಗಿ ಬಂದಿರ್ಬೋದು ಗೈಸ್.
ಮೊದಲು ಹೆಂಗಿತ್ತಂದರೆ, ನಾನು ಮೋಸ್ಟ್ಲಿ ಲಾಗೆಲ್ಲ ಮಾಡಿನ ಅನ್ಸುತ್ತೆ, ವೀಡಿಯೋ ರೆಕಾರ್ಡ್ ಮಾಡಿನ ಇಲ್ಲೇ ಗೊತ್ತಿಲ್ಲ. ಮೊದಲಿನ ಜಾಗಕ್ಕೂ ಇದಕ್ಕೂ ಎಲ್ಲೋ ಎಲ್ಲೋ ಗೊತ್ತೇ ಆಗ್ತಿಲ್ಲ ಆ ಜಾಗ ಅಂದೇಳಿ, ಆ ಥರ ಪರಿಸ್ಥಿತಿ ಐತೆ. ಸೊ ಇಲ್ಲೆಲ್ಲ ಯಾವುದೋ ಗಾಡಿ ನಿಲ್ಸಕ್ಕೆ ಬಿಡೋದಿಲ್ಲ ಅಂಬಾಗೆಲ್ಲ ಅವರೆಲ್ಲ ಇದು ಮಾಡ್ತಿದ್ರ. ಆ್ಯಂಡ್ ಇದೆಲ್ಲ ಹೊಸ್ದಾಗಿ ಹಾಕದ್ದು ಈಗ, ಮೊದಲೆಲ್ಲ ಇಲ್ಲ ಆಯ್ತು. ಆಚೆ ಬದಿಗೆಲ್ಲ ಮನೆಯಲ್ಲಿ ಇದೀತೇನೋ, ತೋಟ ಗೀಟ ಎಲ್ಲ ಸರ್ವನಾಶ. ಏನು ಫೋಟೋ ಗೀಟ ಎಲ್ಲ ತೆಗಿತಿದ್ರು ಇವರದ್ದು. ಓ ಮೈ ಗಾಡ್.
ಅಣ್ಣ ನಿಲ್ಬಾರ್ದು ನಿಲ್ಬಾರ್ದು,
ಹಾಂ, ಇಲ್ಬಾರ್ದಾ? ಓ ಸರಿ ಸರಿ ಸರಿ.
ಸಾವ್ಕಾರ ಬಂದಿದ್ದಾರೆ ಅದಕ್ಕೆ.
ಅಯ್ಯಪ್ಪ.
ಬ್ಲಾಗರ್ ಅಣ್ಣ.
ಹಾಂ, ಲಾಗ ಬ್ರೋ. ನಿಮ್ಮದು ಯಾವರು?
ನಮ್ದು ಅವರ್ಸ ಅವರ್ಸ ಇಲ್ಲೇ ಅಂಕೋಲ.
ಹಾಂ, ಅವರ್ಸಾ? ಹಾಂ ಹಾಂ, ಹೌದಾ? ಮತ್ತೆ ಎಂತ ಆಯ್ತಿದ್ದು ಈಗ? ಸ್ಟಾಪ್ ಆಯ್ತಾ?
ಹಾಂ, ಸ್ಟಾಪ್ ಆಗಿದೆ ಅಣ್ಣ, ಸಿಗಲಿಲ್ಲ.
ಲಾರಿ ಎಂತ ಸಿಕ್ಕಲಿಲ್ಲ? ಅಲ್ಲ, ನೀರು ಕಡಿಮೆ ಆಯ್ತಲ್ಲ ಈಗ, ಹುಡ್ಕೋಕತ್ತಿಲ್ಲ?
ಅದು ಆಯ್ತು, ಆಡ 60 ಅಡಿ ಆಡ ಇದ್ದಿದ್ದು.
60 ಅಡಿ ಇದೆಯಾ?
ಅದು ಇಲ್ಲಿಂದ ಹೊಡೆದು ಆ ಮಣ್ಣು ಅಲ್ಲಿಂದ ಮನೆ ಎರಡು ಹಾರ್ಸ್ಕೋಗಿದೆ.
ಓ ಹೌದಾ? ಆಚೆಗೆ ಮನೆ ಇತ್ತಾ?
ಹಾಂ, ಮನೆ ಇತ್ತು, ಎರಡು ಮನೆ ಹಾರ್ಸ್ಕೋಗಿದೆ ಆ ಫೋರ್ಸಲ್ಲಿ.
ಹ್ಞೂ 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 ಹ್ಞೂ. ಈಗ ಸ್ಟಾಪ್ ಮಾಡಿದ್ರಲ್ಲ ಕಾರ್ಯಾಚರಣೆ? ಓ ಹಾಂ, ಯೂಟ್ಯೂಬರ್ ಹೌದು ಬ್ರೋ.
ಯೂಟ್ಯೂಬ್ ಇದೆ ಅಣ್ಣ? ಯೂಟ್ಯೂಬ್ ಏನಾಗಿದೆ?
InspireRider ಅಂತ ಇದೆ, InspireRider channel.
ಏನು Insta rider.
ಹಾಂ, ಇದು ರೋಡ್ ಯಾವಾಗ ಬಿಟ್ಟಿದ್ದು ಇದು?
ಈಗ ಒಂದು ಹಾಂ ಇಲ್ಲೊಂದು ರೋಡ್ ಇತ್ತು.
ರೀಸೆಂಟಾಗಿ ನಾನು ಒಂದು ಆಚೆಗೆ ಒಂದಿತ್ತು. ಹಾಂ ಹಾಂ ಹಾಂ, ಕರೆಕ್ಟ್. ಸಬ್ಸ್ಕ್ರೈಬ್ ಮಾಡಿ ಬ್ರೋ.
ಬರ.
ಹಾಂ, ನಿಮ್ಮಂತ ಫುಲ್ ಟೈಮ್ ಡ್ಯೂಟಿ ಅದು?
ಇಲ್ಲ, ಹಾಂ, 12 ತಾಸು
ಹೌದಾ? ನೈಟ್ ಇರ್ತಾರೆ ಇಲ್ಲಿ ನೈಟು?
ನೈಟ್. ಹಾಂ, ಅಲ್ಲಿ 7 ಮಂದಿ ಬರ್ತಾರೆ ಅಣ್ಣ.
ಓ ಹಂಗೆ. ಓಕೆ, ಸುಮ್ಮನೆ ನಿಮ್ಮ ನಾವು ಕುಂದಾಪುರ,
ಎಲ್ಲಿಂದ ನೀವು ಹೋಗೋದು?
ಕಾರವಾರ.
ನೀವು ಗಾಡಿನ ಇದು?
ಹಾಂ,
ನೀವೆಲ್ಲ ಇನ್ಸ್ಪೈರ್?
InspireRider. ಹಾಂ, ಎಲ್ಲಿ ನೋಡಿದ್ರಿ?
ನಾನು ಮೆಸೇಜ್ ಹಾಕಿದೆಯಲ್ಲ.
ಹೌದಾ?
ಹಾಂ, ನೀಲ್ಕಂಠ ನಾಯ್ಕ ಅಂತ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕಿದ್ದೆ.
ಓ, ನಮ್ಗೆ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಇವರು ನಾನು ಗೊತ್ತಾಯ್ತು, ನಾನು ನಿಮಗೆ ಮೆಸೇಜ್ ಹಾಕ್ಬೇಕಂತ ಮಾಡ್ತಿದ್ದೆ, ಹೇಳಿದ್ನಲ್ಲ ಈ ಕಡೆ ಬಂದರೆ ಮೆಸೇಜ್ ಹಾಕ್ತೀವಿ ಅಂದೇಳಿ.
ನಮ್ಗೆ ಎಲ್ಲಿ ಟೋಲ್ಗೇಟ್ ಪಕ್ಕ ಸಿಕ್ಕಿತ್ತು. ಮಾಸ್ಕ್ ಎಲ್ಲ ಹಾಕೊಂಡು ಗೊತ್ತು ಮಾಡೋಕ್ಕಾಗಲ್ಲ. ನಾ ಯಾರೋ ಅನ್ಕೊಂಡೆ, ಆಮೇಲೆ ನಾನು ನೋಡಿದ್ನಲ್ಲ ಇದರಲ್ಲಿ ಇನ್ಸ್ಟಾಗ್ರಾಮಲ್ಲಿ ರೀಲ್ಸಲ್ಲಿ.
ಗೊತ್ತಾಗ್ಲಿಲ್ಲಲ್ಲ ಮೊಬೈಲಿಂದ. ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಾನು ಅದೇ ನೋಡು, ರಿಟರ್ನ್ ಬರುವಾಗ ಮೆಸೇಜ್ ಹಾಕುವ, ಟೋಲ್ ಗೇಟಲ್ಲಿ ಮೀಟ್ ಆಗುವ ಅಂತ ಎಣಿಸ್ಕೊಂಡಿದ್ದೆ.
ಇವಾಗ ಎಲ್ಲಿ ಹೋಗ್ತಿದ್ರಿ?
ಹಾಂ,
ಎಲ್ಲಿ ಹೋಗ್ತಿದ್ರಿ?
ಕಾರವಾರದಲ್ಲಿ ಈಗ ವಿಮಾನ ಏನು ಮಾಡಿದಾರೆ ವಾರ್ಷಿಪ್ ಮ್ಯೂಸಿಯಮಲ್ಲಿ.
ಹಾಂ ಹಾಂ.
ಹಾಂ, ಅಲ್ಲಿ.
ಹಾಂ, ಶಿಪ್ಪಿದು ಮಾಡಿದೆ ಲಾಸ್ಟ್ ಟೈಮ್, ಅದೊಂದು ಮಾಡುವ ಒಂದು ವಿಮಾನದೊಂದು ಲಾಗ್.
ಹಾಂ, ಇವಾಗ ಆಗಸ್ಟ್ 15ಕ್ಕೆ ಇದೆಯಲ್ಲ ರೈಡ್ ನಿಮ್ಮದು?
ಹ್ಞೂ ಹಾಂ, ಇದೆ ಬ್ರೋ, ಕುಂದಾಪುರ.
ನಾನು ಬರ್ಬೇಕಂತ ಮಾಡಿದ್ದೆ, ಆಮೇಲೆ ಇಲ್ಲಿ ಮತ್ತೆ ಏನು ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ, ಹೌದಾ?
ತೆಂಗಿನ ಮರ ಇದೆ ನೋಡಿ, ಅದು ಆ ಕಡೆ ಮನೆ ಇತ್ತು.
ಹೌದು.
ಇದು ವಿದ್ಯುತ್ ಫೋರ್ಸಿಗೆ ಬ್ಲಾಸ್ಟ್ ಏನೋ ಆಗಿರ್ಬೇಕು ಅದು.
ಓಯ್, ಅಷ್ಟು ನೀರು ಬಂತಲ್ಲ, ಅಲ್ಲಿವರೆಗೂ ಹೋಯ್ತಲ್ಲ ನೀರು.
ಅದು ಗ್ಯಾಸ್ ಗಾಡಿ ಇತ್ತಲ್ಲ, ಅದು ಬ್ಲಾಸ್ಟ್ ಆಗಿರ್ಬೇಕು ಮೋಸ್ಟ್ಲಿ.
ಹೌದಾ?
ಅದು ನೀರೆಲ್ಲ ಹಾರ್ಕೊಂಡು ಪಾಪ ಅವ್ರ ಮನೆಗೆ ಹೋಗ್ಬಿಟ್ಟಿದೆ.
ಓ, ನೀರು ಹೌದಾ?
ಕಾಣಿಸ್ಲಿಕ್ಕಿದು
ಅದು ನೋಡ್ಲಿಕ್ಕೆ ಏನು ಆಳ ಇಲ್ಲ ಅನಿಸ್ತಾ ಇದೆ.
ಏನು ಅನ್ಸಲ್ಲ ಈಗ ನೋಡಿದ್ರೆ.
ಹಾಂ
ಆ ಕಡೆ ಎಲ್ಲ ನೋಡಿ ಹೆಂಗಿದೆ ನೀರು.
ಹಾಂ ಹಾಂ ಕರೆಕ್ಟ್. ಈ ಬಾಡಿ ಎಲ್ಲದು ಸಿಗ್ತಾ ಅವ್ರದ್ದೊಂದು ಬಿಟ್ಟು?
ಇಲ್ಲ, ಮತ್ತೆ ಮೂರು ಜನದೇನೋ ಸಿಕ್ಕಿಲ್ಲ.
ಮೂರು ಮಂದಿ.
ಮೂರು ಜನ ಸಿಕ್ಕಿಲ್ಲ.
ಅರ್ಜುನನ್ ಸಿಕ್ಕಿಲ್ಲ, ಮತ್ತೆ ಇಲ್ಲೇ ಲೋಕಲ್ ಒಂದೆರಡು ಜನದೇನು.
ಲೋಕಲ್ ಇಬ್ಬರು ಹೌದಾ?
ಇಬ್ಬರು.
ಬಿಟ್ರಲ್ಲ ಇದೇನು ಗಾಡಿ ಸಿಕ್ಕಿಲ್ಲಲ್ಲ ಮಾರ.
ಇನ್ನು ಗಾಡಿಯೇ ಸಿಕ್ಕಿಲ್ಲ.
ಅಷ್ಟು ದೊಡ್ಡ ಲಾರಿ
ಹಾಂ
ಅಲ್ಲ, ಅಷ್ಟು ದೊಡ್ಡ ಲಾರಿ ತೋರೋದಿಲ್ಲ ಅಂದ್ರೆ ಎಷ್ಟು ಆಳ ಇರ್ಬೋದು ಅದು ಹೇಳಿ.
ಹೌದು, ಅದು ಮತ್ತೆ ಮಣ್ಣಡಿಗೆ ಆದ್ಮೇಲೆ ಮತ್ತೆ ಗೊತ್ತಾಗಲ್ಲಲ್ಲ.
ಹಾಂ
ಇಲ್ಲೆಲ್ಲ ಕ್ಲಿಯರ್ ಮಾಡಿದ್ರು ಪಾಪ, ಎಷ್ಟು ದಿನ ಕೆಲಸ ಮಾಡಿದ್ರು.
ಹೌದಾ?
ಹಾಂ
ಈ ರಸ್ತೆ ಮೇಲೆಲ್ಲ ಬಂದಿದ್ದೀತಲ್ಲ?
ಹಾಂ, ಮಣ್ಣಿತ್ತು, ಇಲ್ಲೆಲ್ಲ ಮಣ್ಣಿತ್ತು ಫುಲ್ಲು.
ಹಾಂ ಹಾಂ
ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ಬರ್ತೀರಾ?
ಓಕೆ, ಬರ್ತೆ, ಮತ್ತೆ ಸಿಕ್ಕೋ. ಮತ್ತೆ ಬಂದಾಗ ಮೆಸೇಜ್ ಹಾಕ್ತೆ.
ಆಯ್ತು.
Bye bro. So ನೋಡಿ, ಇದಿಷ್ಟು ಇನ್ಫಾರ್ಮೇಷನ್ ಸಿಕ್ತಿಲ್ಲಿ. ಹೇಗಳ ಬರ್ಕೊಂಡು ಎಣ್ಸ್ಕೊಂಡಿದ್ದೆ. ಸೊ ಇವತ್ತು ಬಂದು ಒಂಥರ ಒಳ್ಳೇದೇ ಆಯ್ತು. ಅಂತಕಂದರೆ ಅಲ್ಲಿ ನೀಲ್ಕಂಠ ಅಂತ ಒಬ್ರು ಸಿಕ್ಕರು ನಮ್ಮ ಫ್ರೆಂಡ್. ಎಲ್ಲಿ ಬತ್ತ ಮಾರ. ಸೊ ಅವ್ರು ಸಿಕ್ಕರು ಲಾಸ್ಟ್ ಟೈಮು. ಅವರಲ್ಲಿ ಆ್ಯಕ್ಚುಲಿ ಇದು ಬೈಕ್ ಬಸ್ ಇದೆಲ್ಲ ವೀಡಿಯೋ ಶೂಟೆಲ್ಲ ಮಾಡ್ತಾರೆ. ಲಾಸ್ಟ್ ಟೈಮ್ ಒಂದ್ಸಲ ನಾನು ಸ್ಕೂಟಿ ನಮ್ಮದು ಆ್ಯಕ್ಸ್ ಇತ್ತಲ್ಲ, ಹತ್ತ ಕಂಡ ಇಲ್ಲ ಕಾರವ್ರ ಅಪ್ಪತಿ ಸಿಕ್ಕಿರ ಟೋಲ್ ಗೇಟೆಲ್ಲ, ಅವತ್ತು ಪರಿಚಯ ಆದವರು. ಬಟ್ ಅವ್ರ ಮುಖ ಪರಿಚಯ ಇರ್ಲಿಲ್ಲ ಆಯ್ತಾ, ಅವರೇ ಕಂಡಿಡಿದ್ರೆ. ಹೆಂಗೆ ಕಂಡಿಡಿದ್ರೆ ಗೊತ್ತಿಲ್ಲ, ಮೋಸ್ಟ್ಲಿ ಗಾಡಿ ಕಂಡಿಡಿದ್ರೆ ಅಂದಳೆ. ಖುಷಿ ಆಯ್ತು. ಅಯ್ಯಪ್ಪ ಹಂಪು, ಅಯ್ಯಪ್ಪ. ಗಾಯ್ಸ್, ಈ ಬದಿ ಮದಿ ಕಾಣಿ, ಮದಿ ಗಾಡಿ ಅಲ್ಲ, ಕಾರಾರು ಓಕೆ, ಆರ ಗೂಡ್ಸ್ ಗಾಡಿ ಒಳಗೆಲ್ಲ ಬೇಂಡೆಲ್ಲ ಬರ್ಸ್ಕೊತಿದ್ರಪ್ಪ. ಆ ಗಾಡಿ ಒಂದ್ಸಲ ಬಂದಿದೆ. ಅದೇ ಹಿಮಾಲಯನ್ ಗಾಡಿ ಫಸ್ಟ್ ನಮ್ಮ ಕನ್ನಡ ಹೋಗ್ತಿದೆ.
A few moments later.
Welcome back guys. So ಗಾಡಿ ಇಲ್ಲೇ ಪಾರ್ಕ್ ಮಾಡಿದೆ.
ಗಾಡಿ ಪಾರ್ಕ್ ಮಾಡಿದೆ, ಬಟ್ ಹೆಲ್ಮೆಟ್ ಇಟ್ಕೊಂಡು ಹೋಯ್ಕೈತೆ, ಹೆಲ್ಮೆಟ್ ಲಾಕ್ ತಗೋಪಕ್ ನೆನಪೋಯ್ತಾ. ಇನ್ನೊಂದು ಎಂತಂದರೆ ಈ ಮ್ಯೂಸಿಯಂ ಓಪನ್ ಆಪುವುದು 2 ಗಂಟೆಗೆ ಮಾರೆ. ನಾನು ಇಲ್ಲಿ ಬಪ್ಪದೆ ಕರೆಕ್ಟ್ 12:30 ಆಯ್ತಾ. 2 ಗಂಟೆ ತನಕ ವೆಯ್ಟ್ ಮಾಡುತ್ತೆ ಈಗ ಸುಮ್ಮನೆ. ಮತ್ತೆ ಎಂತ ಮಾಡೋದು, ಇಲ್ಲಿ ಕಾಮ ಅಂತದ್ದು ಬೇರೆ ಪ್ಲೇಸ್ ಎಲ್ಲ ಕಂಡಾಯ್ತಿಲ್ಲ. ಸೊ ಸುಮ್ಮನೆ 2 ಗಂಟೆವರೆಗೆ ಮೊಬೈಲ್ ಒತ್ತಾಯ ಕಾಣೋದು. ಸೊ ಈಗ 2 ಗಂಟೆ ಆಯಿತು, ಓಪನ್ ಆಯ್ತು ಈಗ. ಒಳಗಾಪ museum, warship museum. So guys, ಅದು ಲಾಸ್ಟ್ ಟೈಮ್ ಖಂಡಿತಲ್ಲ ನಾವು ಸೊ ಎಕ್ಸ್ಪ್ಲೋರ್ ಮಾಡಿದೆ. ಸೊ ಅದನ್ನು ನೀವು ಕಾಣಲ್ಲ ಅಂದರೆ ಮೇಲೆ I button ಹಾಕಿರ್ತೆ ಕಾಣಿ ಕಾಣಿ. ಅದ್ರದ್ದು ಫುಲ್ ವೀಡಿಯೋ ಮಾಡಿದೆ, ಅದ್ರ ಒಳಗೆ ಹೋಗಿ ಎಂತೆಲ್ಲ ಇತ್ತು ಎಲ್ಲ ವೀಡಿಯೋ ಮಾಡಿದೆ. ಸೊ ಇದು ನೆಕ್ಸ್ಟ್ ಯುದ್ಧ ವಿಮಾನ, ಇದ್ರ ಹೆಸರು ಅಂತ ಇತ್ತಪ್ಪ, ನೆನಪು ಹೋಯ್ತಾ, ಇಲ್ಲಿ ಹಾಕಿರ್ತೆ ಕಾಣಿ ವಿಡಿಯೋದೆಲ್ಲ. ಸೊ ನಾನು ಇದನ್ನು ಎಕ್ಸ್ಪ್ಲೋರ್ ಮಾಡುತ್ತಿ ಲಾಗ್ ಮಾಡುತ್ತಿ ಇದೆಲ್ಲ ಕನ್ಸ್ಟ್ರಕ್ಷನ್ ಆತಿದಿತ್ತ. ಈಗ ಫುಲ್ ಕೆಲಸ ಮುಗ್ದಿತ್ತ. ಬೆಳಿಗ್ಗಿಂದ ಕರೆಂಟ್ ಇಲ್ಲ ಅಂಬ್ರ ಕಾಂಬ ಈಗ ಎಂತ ಅಂತಂದೇಳಿ. ಲಾಸ್ಟ್ ಟೈಮ್ ಇದಕ್ಕೆ ವೀಡಿಯೋ ಮಾಡೋಕೆ ಪರ್ಮಿಷನ್ ಎಲ್ಲ ಕೊಟ್ಟಿರ, ಇದಕ್ಕೂ ಕೊಡ್ತಾರೆ ಅಂದೇಳಿ ಬಂದಿದೆ ಈಗ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಕಾಣಿ ಪ್ರೊಪೈಲರ್ ಹೆಂಗಿತ್ತು ಕಾಣಿ, ಯಪ್ಪ ಒಂದೊಂದು ಪ್ರೊಪೈಲರ್ ನನ್ನ ಹೈಟ್ ಇತ್ತು ಮಾರ. ಈಗಂತ ಪರ್ಮಿಷನ್ ಕೊಡೋದಿಲ್ಲ ವೀಡಿಯೋಗೆ, ಇಲ್ಲಲ್ಲ. ಸೊ ವೀಡಿಯೋ ಮಾಡ್ಕೊಂಡೇ ಬಂದದ್ದು ಮಾರ ಇಲ್ಲಿಗೆ, <laughs> ವೀಡಿಯೋ ಮಾಡ್ಕೊಂಡೇ ಬಂದದ್ದು ಇಲ್ಲಿಗೆ. ಅಂತ ಮಾಡ್ಕರಿಲ್ಲ.
ನೋಡಿ, ನಮ್ಗೆ ಬಂದರು ಯೂಟ್ಯೂಬರ್ ಮಾಡಿದಾರೆ ಇಲ್ಲ.
ಇದು ಆ್ಯಕ್ಚುಲಿ ನಾನು ಕಂಡೆ ಯೂಟ್ಯೂಬಲ್ಲ ಯಾರು ವೀಡಿಯೋ ಹಾಕ್ಲಿಲ್ಲ, ಅದಕ್ಕೆ ಡೌಟ್ ಬಂತು ನನಗೆ, ಮತ್ತೆ ಯಾರು ಬರಲಿಲ್ಲ ಅಂತ ಎಣಿಸ್ಕೊಂಡೆ.
ಹಾಕ್ಲಿಲ್ಲ ಅಂದ್ರೆ ಕೊಡ್ಲೇನ? ಇಲ್ಲ, ಎಷ್ಟು ಜನ ಬರ್ತಾರೆ?
ಬಂದಿರಲ್ಲ?
ಅಯ್ಯೋ, ಕೇರಳದವ್ರು ದಿವಸ 10 ಜನ ಬರ್ತಾರೆ.
ಹೌದಾ?
ಸೈಕಲ್ ಹೊಡ್ಕೊಂಡ್ ಬರ್ತಾರೆ, ಗಾಡಿ ಮೇಲೆ ಬರ್ತಾರೆ, ಡ್ರಾಪ್ ಮೇಲೆ ಬರ್ತಾರೆ. ನೀವು ಇಲ್ಲಿ ಬೈಂದೂರು
ಹೂ, ಕುಂದಾಪುರ. ಅದಕ್ಕೆ ಬಂದಿದೆ. ಲಾಸ್ಟ್ ಟೈಮ್ ವೀಡಿಯೋ ಎಲ್ಲ ಮಾಡಿದ್ದೆ ಅದಕ್ಕೆ.
ಮಾಡಿದ್ರಿ? ಮಾಡಿದ್ರಿ?
ಡಿಸೆಂಬರ್ ಜನವರಿ ಎಲ್ಲ ಈಗಲೇ ಮಾಡಿದೆ.
ಏ, ಜನವರಿ ಇಲ್ಲ, ಬಂದಿರು.
ನಾನು ಬರುವಾಗ ಸ್ವಲ್ಪ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು.
ರೀಫಿಟ್ ಆಗಿತ್ತು ಅಷ್ಟೇ ಆವಾಗ.
ಹಾಂ, ಫುಲ್ ಇನಾಗ್ರೇಷನ್ ಆಗಲಿಲ್ಲ.
ಇನಾಗ್ರೇಷನ್ ಈಗ ಯಾರು ಆಗಿಲ್ಲ, ಇದನ್ನು
ಇದಾಗಲಿಲ್ಲ ಇನ್ನು ಇನಾಗ್ರೇಷನ್.
ಬಿಡ್ತಾ ಇದಾರೆ ಅಷ್ಟೇ. ಅಂದ್ರೆ AC ಎಲ್ಲ ಫಿಟ್ ಆಗಿಲ್ಲ ಇನ್ನು.
ಹೌದಾ?
ಹಾಗೆ ಅದು 15 ರೂಪಾಯಿ ತಗೊಳ್ತಾ ಇದಾರೆ ಅಷ್ಟೇ ಒಂದು.
ಎಂತ ಮಾಡ್ಕೊರಿಲ್ಲ. ಸೊ ವಿಡಿಯೋ ಎಲ್ಲ ಅಲೋ ಇಲ್ಲ ಅಂಬ್ರ. ಗಾಯ್ಸ್, ಟೈರ್ ಕಾಣಿ ಹೆಂಗಿತ್ತಂದಳಿ, ಯಪ್ಪ ಸಾಮಾನ್ಯ ಟೈರ್ ಸೈಜ್ ಎಲ್ಲ ಇದೆ. ಅಷ್ಟು ಲೋಡ್ ಇತ್ತದ, ಹಂಗೆ ಎಷ್ಟು ಟೈರ್ ಬೇಕಾತ್. ಸ್ವಲ್ಪ ಕೆಜಿ ಇತ್ತ, ಸ್ವಲ್ಪ ವೇಟ್ ಇತ್ತ ಇದು. ಯಪ್ಪ, ಫುಲ್ ಕಬ್ಬಣ ಅಲ್ಲ ಗುರು, ಫುಲ್ ಮೆಟಲ್. ಎಷ್ಟು ಹೈಟ್ ಇತ್ತು ಕಣಿ, ಸ್ವಲ್ಪ ಹೈಟ್ ಇಲ್ಲ ಇದು. ಈಗ ನನ್ನಷ್ಟು ಹೈಟ್ ಅವ್ರಿಗೆ ಬರುತ್ತೆ, ನನ್ನಷ್ಟು ಹೈಟ್ ಬದುಕ್ತಿದ್ದು, ಎಷ್ಟು ಹೈಟ್ ಇತ್ತು ಇಲ್ಲ ಯಪ್ಪ. ಬಟ್ ಅನ್ಫಾರ್ಚುನೇಟ್ಲಿ ವಿಡಿಯೋ ಅಲೋನೇ ಇಲ್ಲ ಗುರು ಒಳಗಡೆ, ಇಲ್ಲಾಂದ್ರೆ ಲಾಗ್ ಮಾಡ್ಲಿಕ್ಕಿದೀತ. ನಾವು ಮೊದಲು ಬಿಡ್ತಿದ್ದೀರಂಬ್ರ, ಈಗ ಇದನ್ನು ಫಿನಿಶ್ ಇದನ್ನು ಮಾಡಿ ಆದ್ಮೇಲೆ ಈಗ ಬಿಡ್ತಾ ಇಲ್ಲ ಅಂಬ್ರ. ಇಲ್ಲೂ ಬಿಡ್ತಾ ಇಲ್ಲ, ಆಚೆಗೆ ಶಿಪ್ ಇತ್ತಲ್ಲ ಅದು ಬಿಡ್ತಾ ಇಲ್ಲ ಅಂಬ್ರ. ಈಗ ಇಲ್ಲಿ ನಿಮ್ಗೆ ಒಳಗಂದು ತೋರ್ಸ್ಲಾಕಿತ್ತು ಮರ ವ್ಲಾಗ್ ಮಾಡಿ ಸಕ್ಕದಿತ್ತ. ಆದ್ರೆ ಶಿಪ್ ಒಳಗಿದ್ದಷ್ಟು ಇಂಟ್ರೆಸ್ಟಿಂಗ್ ಅಂತ ಇಲ್ಲ. ಶಿಪ್ ಒಳಗೆ ಒಳ್ಳೆ ಇತ್ತು ಆ್ಯಕ್ಚುಲಿ. ಅದು ಕಾಣಲ್ಲ ಅಂದ್ರೆ ಮೇಲೆ ಲಿಂಕ್ ಹಾಕಿರ್ತೆ ಕಣಿ, ಚೆಕ್ ಮಾಡಿ. ಶಿಪ್ಪು ಒಳ್ಳೆ ಇತ್ತು, ಇದ್ರಲ್ಲಿ ಅಂತ ಅಷ್ಟೇ ಅಂತ ಇಲ್ಲ. ಸೀದಾ ಇಲ್ಲಿಂದ ಎಂಟ್ರಿ, ಸೀದಾ ಇಲ್ಲಿಂದ ಹಿಂಗೆ ಎಂಟ್ರಿ, ಆಮೇಲೆ ಅಲ್ಲಿವರೆಗೆ ಹೊಯ್ಲಕ್ಕ, ಆಮೇಲೆ ಸೀದಾ ನಡ್ಕೊ ಬರ್ದು ಇದ್ರಾಗೆ ಸೀದಾ ಅಲ್ಲಿವರೆಗೆ ಹೊಯ್ಲಕ್ಕ ಅಷ್ಟೇ. ಫುಲ್ ಡ್ರೈವರ್ ಕ್ಯಾಬಿನ್ ಅದೆಲ್ಲ ತೋರ್ಸೋಕ ಅಲ್ಲಿಗೆ ಇದು ಮಾಡಿರ, ಆ್ಯಕ್ಚುಲಿ ಎಂಡ್ ಮಾಡಿರ, ಮುಂದೆ ಹಾಪ ಬಿಡೋದಿಲ್ಲ. ಇದಿಷ್ಟಷ್ಟೇ, ಅಂಥದ್ದೇನು ಇಂಟ್ರೆಸ್ಟಿಂಗ್ ಇಲ್ಲ. ಬಟ್ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕಿದೀತ, ನಿಮ್ಗೆಲ್ಲ ತೋರ್ಸ್ಲಿಕ್ಕಿದೀತ ಅಂತ ಮಾಡೋದು. ಇರಲಿ, ನೀವು ಬನ್ನಿ ಒಬ್ದಾರ. ಸೇಮ್ ಕಾರವಾರ ರವೀಂದ್ರನಾಥ್ ಠಾಗೂರ್ ಬೀಚಲ್ಲೇ ಇತ್ತಿದ. ಸೊ ಎಂಟ್ರಿ ಫೀಸ್ 30 ರೂಪಾಯಿ ಅಷ್ಟೇ. ಇದ್ರ ಬಾಲ ಕಾಣಿ, ಯಪ್ಪ, ನಿಮ್ಗೆ ವಿಡಿಯೋದಲ್ಲಿ ಅಷ್ಟು ಗೊತ್ತಾಗ್ತಿಲ್ಲ, ರಿಯಲ್ ಆಗಿ ಬಂದು ಕಂಡ್ರೆ ಗೊತ್ತಾಗ್ಬೋದು. ಸ್ವಲ್ಪ ಹೈಟ್ ಇಲ್ಲ ನೋಡಿ, ಆಲ್ಮೋಸ್ಟ್ ಆ ಗಾಳಿ ಮರ ತುದಿವರೆಗಿತ್ತು, ಅಷ್ಟು ಹೈಟ್ ಇತ್ತು ಬಾಲ. ಇದು ಇನಾಗ್ರೇಷನ್ ಆಗಿ ಒಂದು ಅಂದಾಜು ಒಂದು 10 ಮಂತ್ಸ್ ಆಗಿರ್ಬೋದು. ಅಂದರೆ ಜನವರಿ, I think January ಡಿಸೆಂಬರಲ್ಲಿ ಇನಾಗ್ರೇಷನ್ ಆದ ನಮಗೆ. ಆ್ಯಂಡ್ ಇದು 2017ರವರೆಗೆ ಸರ್ವಿಸ್ ಮಾಡಿದ. ಸೊ ಅದಾದಮೇಲೆ ನೆಕ್ಸ್ಟ್ ವಿಶಾಖಪಟ್ಟಣದಿಂದ ಪಾರ್ಟ್ಸ್ಗಳನ್ನ ತಂದಿಲ್ಲ ಜೋಡ್ಸದ್ದ. ಸೊ ನಾನು ಅಲ್ಲಿಂದ ಆ ಶಿಪ್ಪಿಂದ ಲಾಗ್ ಮಾಡೋತ್ತಿಗೆ ಇದೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಿದ್ದೀರಿ, ಕಂಪ್ಲೀಟ್ ಆಯ್ತಂಬ್ರ. ಬಟ್ ಇನ್ನು AC ಎಲ್ಲ ಹಾಕಲ್ಲ ಅಂಬ್ರ, ಒಳಗೆಲ್ಲ AC ಎಲ್ಲ ಹಾಕಿ, ಇಲ್ಲಾಂದ್ರೆ ಒಳಗೆ ಅಷ್ಟು ಹೀಟ್ ಇರುತ್ತೆ ಒಳಗೆ. ಹೆವಿ ಇದೆ ಗೈಸ್ ಪ್ರೊಪೈಲರು. ಬಟ್ ಇದು ಎಂತಕ್ಕೆ ಹಿಂಗೆ ಮಾಡ್ರೆ ಗೊತ್ತಿಲ್ಲ, ಇನ್ನೊಂಚೂರು ಹೈಟ್ ಮಾಡ್ಲಿಕ್ಕೆ ಇದ್ದಿತ್ತ. ಯಾರು ಹಿಂಗೆ ನಡ್ಕ ಬತ್ತಾ ಗ್ಯಾರಂಟಿ ಹೈತ್ರಿ ಇದಕ್ಕೆ. ಈಗ ನಂಗೆ ತಲೆಗೆ ಹೊಡಿತು ಸೀದಾ. ಇದನ್ನು ಮೇಲೆ ನಂತರ ಮಾಡ್ಲಿಕ್ಕೆ ಇದ್ದಿತ್ತ ಮೋಸ್ಟ್ಲಿ ಕಾಣಿ. ಇನ್ನೊಂದು ಸ್ವಲ್ಪ ಟೈಮ್ ಬಿಟ್ಟು ಬಾಪತಿಗೆ ಯಾರು ಬೆಂಡಾಗಿರುತ್ತಿತ್ತು ಪಕ್ಕ 100%. ಸೊ ನಮ್ಗೆ ಒಳಗೆ ಹೋರೆ ಇಲ್ಲಿವರೆಗೆ ಲಾಸ್ಟ್ ಈಚಿಂದ ಬಿಡುದಿಲ್ಲ, ಅಲ್ಲೇ ಇದು ಮಾಡಿ ಬ್ಲಾಕ್ ಮಾಡಿರ ಎಂತ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಇಲ್ಲ ಎಷ್ಟಿತ್ತು ಗೊತ್ತಾ, ನಾನು ನಾರ್ಮಲ್ ವಿಮಾನದಾಗೆಲ್ಲ ಕಾಣ್ತಲ್ಲ ನಾವು, ಒಂದು ಎರಡು ಕ್ಯಾಬಿನ್ ಡ್ರೈವರ್ ಸೀಟ್ ಇರುತ್ತಾ, ಪೈಲಟ್ ಸೀಟ್. ಬಟ್ ಇದು ಹಂಗಲ್ಲ, ಫ್ರಂಟ್ ಒಂದು, ಅದಾದ್ಮೇಲೆ ಆಚೆ ಈಚೆ ಎರಡು, ಅಲ್ಲೇ ಜಾಯ್ಸ್ಟಿಕಲ್ಲಿ ಇರುತ್ತೆ. ಅದಾದ್ಮೇಲೆ ಇನ್ನೂ ಅದ್ರ ಹಿಂದೆ ಮತ್ತೆ ಅಪೋಸಿಟ್ ಇನ್ನಿಬ್ರು ಇರ್ತಾರೆ.
ಸೊ ಟೋಟಲ್ 5 ಜನ ಆಯ್ತಾ. 5 ಜನ ಆದ್ಮೇಲೆ ಕಡೆಗೆ ಇಲ್ಲಿ ಇಬ್ಬರು ಇರ್ತಾರೆ ಆಪ್ರೇಟ್ ಮಾಡೋಕೆ. ಸೊ ಟೋಟಲ್ ಒಂದು 8-9 ಸೀಟ್ ಇತ್ತಪ್ಪ ಒಳಗೆ. ಯಾವ ಥರ ಅಲ್ಲ ಅದು ಯುದ್ಧ ವಿಮಾನ ವರ್ಕ್ ಆಯ್ತು ಅಂದರೆ ಪ್ರತಿಯೊಂದು ಇದಕ್ಕೂ ಒಬ್ಬರು ಇರ್ತಾರೆ ಅಂದಳಿ ಆಪ್ರೇಟ್ ಮಾಡೋಕೆ. ಈಗ ಫಾರ್ ಎಕ್ಸಾಂಪಲ್ ಸೊ ಇದು ಪ್ರಾಪೆಲ್ಲರ್ ಕಂಟ್ರೋಲ್ ಮಾಡೋಕೆ ಒಬ್ಬರು, ಸ್ಪೀಡ್ ಕಂಟ್ರೋಲಿಗೆ, ಅದಾದಮೇಲೆ ಡೈರೆಕ್ಷನ್ ಕಂಟ್ರೋಲು, ಕಡೆಗೆ ಆಮೇಲೆ ಟಾರ್ಗೆಟ್ ಅದರೆಲ್ಲ ಟ್ರ್ಯಾಕ್ ಮಾಡೋಕೆ ಒಬ್ಬರು, ಈ ಥರ ಎಲ್ಲ ಬೇರೆ ಬೇರೆ ಇರ್ತಾರೆ ಅಂದಳಿ. ಒಬ್ಬರ ಹತ್ರನೇ ಒಬ್ಬಿಬ್ಬರ ಹತ್ರನೇ ಎಲ್ಲದೂ ಮ್ಯಾನೇಜ್ ಮಾಡೋಕೆ ಆಗ್ತಿಲ್ಲ, ಹೆವಿ ರಿಸ್ಕ್ ಅಲ್ಲ ಇದು. ಓಕೆ ಗಾಯ್ಸ್, ಸೊ ಹೊರಟೆ ಇಲ್ಲಿಂದ. ಬಟ್ ಫುಲ್ ಒಳಗಂತ ಲಾಗೆಲ್ಲ ಮಾಡೋಕೆ ಹೋಗಿ ಎಕ್ಸ್ಪ್ಲೋರ್ ಮಾಡೋಕೆ ಹೋಗಲಿಲ್ಲ ಒಳಗೆ, ಯಾಕಂದರೆ ಪರ್ಮಿಷನ್ ಇಲ್ಲ ಅಂದ್ರಲ್ಲ, ಮತ್ತೆ ಸುಮ್ಮನೆ ಎಂತಕ್ಕೆ. ಓಕೆ, ಸೀದಾ ಇವಾಗ ವಾಪಸ್ ಕುಂದಾಪುರಕ್ಕೆ, let's go. ನಮ್ಮ ರಾಜ ಹುಳಿ ಇಲ್ಲೇ ಇದ್ದ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೊಂದು ಒಳಗೆ ಅಲೋ ಮಾಡಿ ಬಿಟ್ಟಿರೋ ಒಳ್ಳಾತಿತ್ತೆ, ಫುಲ್ಲಿ ನಿಮಗೆ ಎಕ್ಸ್ಪ್ಲೋರ್ ಮಾಡ್ತಿದ್ದೆ. ಇರಲಿ ಕಾಂಬ, ನೆಕ್ಸ್ಟ್ ಫ್ಯೂಚರಲ್ಲಿ ಎಲ್ಲರೂ ಯಾರಾದರೂ ವೀಡಿಯೋ ಮಾಡ್ರೆ, ಏನಾದ್ರು ಪರ್ಮಿಷನ್ ಕೊಟ್ಟರೆ ನೆಕ್ಸ್ಟ್ ನಾನು ಹೋಗಿ ಒಂದು ವ್ಲಾಗ್ ಮಾಡಿದೆ. ಸೊ ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗುವ ಅಲ್ಲಿ ತನಕ take care, enjoy rest of the day on night. Jai Hind, Jai Karnataka ಮಾತೆ.